ಪ್ರಿಯ ವೀಕ್ಷಕರೇ, ಕನ್ನಡಿಗರೇ, ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಮೊನ್ನೆ ನೋಡಿ RV Deshpande ಅವರು ಒಬ್ಬರು ಪತ್ರಕರ್ತರು ಹೋಗ್ಬಿಟ್ಟು ಕೇಳ್ತಾರೆ, ಒಂದು ಹೆರಿಗೆ ಆಸ್ಪತ್ರೆಯಲ್ಲಿ ಒಂದು ನೀವು ಯಾಕೆ ಮಾಡ್ತಾ ಇಲ್ಲ ಅಂತಂದೇಳಿ ಕೇಳಿದಾಗ, ಅಲ್ಲಿ ಮಹಿಳೆ ಪತ್ರಕರ್ತೆ ಹೋಗಿ ಕೇಳಿದಾಗ ಇವರು ಹೇಳ್ತಾರೆ, ಎರಡೆರಡು ಮೂರು ಮೂರು ಕತ್ತೆ ವಯಸ್ಸಾಗಿದೆ, ಒಂದು ತಲೆಯಲ್ಲಿ ಒಂದು ಕರಿ ಕೂದಲು ಕೂಡ ಸಿಗಲ್ಲ, ಅಷ್ಟು ಬೆಳ್ಳಗಾಗವೆ ಕೂದಲೆಲ್ಲ, ಆ ಕೂದಲಕ್ಕೂ ಬೆಲೆ ಇಲ್ಲ, ಹಂಗೆ ಮಾತಾಡ್ತಾರೆ. ನಿನಗೆ ಹೆರಿಗೆ ಆಗಲಿ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ನಮ್ಮ ಉತ್ತರ ಕರ್ನಾಟಕ ಭಾಗದ MLAಗಳು ಮತ್ತು MPಗಳು ಏನೇನು ಕೆಲಸ ಮಾಡಿದ್ದಾರೆ, ಅವರೆಷ್ಟು ಆಸ್ತಿ ಮಾಡ್ಕೊಂಡಿದ್ದಾರೆ ಹೊರತು ಅಭಿವೃದ್ಧಿ ಅಂತೂ ಏನಿಲ್ಲ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಅಭಿವೃದ್ಧಿಯಾಗಿದ್ದರೆ ನಾವಿವತ್ತು ಬೆಂಗಳೂರಿಗೆ ಕೆಲಸ ಹುಡ್ಕೊಂಬರೋ ಅವಶ್ಯಕತೆ ಇರಲಿಲ್ಲ. ಬೆಂಗಳೂರಿಗೆ ಇವತ್ತು ಗಾರೆ ಕೆಲಸ ಮಾಡೋಕ್ಕೆ ಬರಬೇಕು, ಪೇಂಟ್ ಕೆಲಸ ಮಾಡೋಕ್ಕೆ ಬರಬೇಕು, ಡ್ರೈವರ್ ಕೆಲಸ ಮಾಡೋಕ್ಕೆ ಬರಬೇಕು, ಆ ಇನ್ನೊಬ್ಬರ ಮನೆ ಮುಸುರು ತಿಕ್ಕ ಕೆಲಸ ಮಾಡೋಕ್ಕೆ ಬರಬೇಕು. ಉತ್ತರ ಕರ್ನಾಟಕದಿಂದ ಇಲ್ಲಿಗೆ ಬರಬೇಕು ಇವತ್ತು. ಅಂಥ ಪರಿಸ್ಥಿತಿ ಇವರೆಲ್ಲ ಸೇರ್ಕೊಂಡು, ಒಬ್ಬರೇ ಅಲ್ಲ, ಇಷ್ಟು ವರ್ಷ ಗೆದ್ದಿದ್ರಲ್ಲ ಎಲ್ಲರೂ ಕಾರಣ ಇದಕ್ಕೆ. ಬರೀ ಮಾತುಗಳು, ಬರೀ ಮಾತುಗಳು. ಒಂಥರ ಎಮ್ಮೆಗಳಿಗೂ ಸಾಕಿದ್ರು ಕೂಡ ಹಾಲು ಕೊಡ್ತವೆ. ಇವ್ರನ್ನ ಇಷ್ಟು ವರ್ಷ ಗೆಲ್ಸಿದ್ರಲ್ಲ ನಮ್ಮ ಜನ, ಏನು ಗೆಲ್ಸಿದಾರೆ? ಅವ್ರು ಕೊಡೋ ದುಡ್ಡು ಪುಟ್ಕೋಸಿ 200 300, ಕಿತ್ತೋಗಿರೋ ಸೀರೆ, ಆಮೇಲೆ ಸರಾಯಿ ಬಾಟ್ಲು, ಇಂಥವಕ್ಕೆಲ್ಲ ಈ ರೀತಿ ಜನ ಆಸೆ ಬಿದ್ದು ಓಟ್ ಹಾಕಿ ಹಾಕಿ ಈ ಥರ ಗೆಲ್ಸಿದ್ರೆ ಹೊರತು ಇವ್ರು ಏನೇನೂ ಕೆಲಸ ಮಾಡಿಲ್ಲ. ನೋಡಿ, ಇವರೇ RV Deshpande ಅವರು ಮೊನ್ನೆ ಹೇಳಿದರು, ಪಾಪ ರಾಧಕ್ಕ ಹೋಗಿ ಒಂದು ಹೆರಿಗೆ ಹಾಸ್ಪಿಟ್ಲೆಲ್ಲ ಉತ್ತರ ಕರ್ನಾಟಕದಲ್ಲಿ ಮಾಡಿರಿ ಅಂದರೆ ನಿಮ್ದು ಹೆರಿಗೆ ಆಗಲಿ ನೋಡ್ಕೊಳ್ಳೋಣ ಆಮೇಲೆ ಅಂತಂದು ಹೇಳಿ. ಇಷ್ಟು ಕತ್ತೆ ವಯಸ್ಸಾಗೈತಿ, ಎರಡೆರಡು ಮೂರು ಮೂರು ಕತ್ತೆ ವಯಸ್ಸಾಗೈತೆ. ಇವರು ಈ ರೀತಿ ಮಾತಾಡ್ತಾರಂದ್ರೆ ಈ ಮುದುಕರಾಗಿ ಒಂದೇ ಒಂದು ನೋಡಿ, ಇವರು HK Patil ಅವರು ನಮ್ಮ ಉತ್ತರ ಕರ್ನಾಟಕದವರು. ಇವರು ಕೂಡ ಏನು ಇವತ್ತು ಇವರು ಆಸ್ತಿಗಳು ಮಾಡಿದ್ದಾರೆ ಹೊರತು ಉತ್ತರ ಕರ್ನಾಟಕ ಅಭಿವೃದ್ಧಿ ಅಂತೂ ಯಾರೂ ಮಾಡಿಲ್ಲ. ಇವತ್ತು ನಮ್ಮ ಉತ್ತರ ಕರ್ನಾಟಕದ MLAಗಳು ಒಂಥರ MPಗಳು ಹೆಂಗೆ ಅಂದರೆ ಒಂಥರ ಎಮ್ಮೆಗೊಡ್ಡುಗಳಿದ್ದಂಗೆ, ಏನೇನು ಮಾಡಿಲ್ಲ ರೀ. ಆಸ್ತಿ ಮಾಡಿದ್ದಾರೆ ಹೊರತು ಏನು ಮಾಡಿಲ್ಲ. ಇವರು ನೋಡಿ 50,000 ಕೋಟಿ ಒಡೆಯ ಇವರು. ಎಷ್ಟು ಸತಿ ಗೆದ್ದಿದ್ದಾರೆ? 9 ಸರಿ ಗೆದ್ದಿದ್ದಾರೆ ಪುಣ್ಯಾತ್ಮ. ನಿಜವಾಗ್ಲೂ ಉತ್ತರ ಕರ್ನಾಟಕ ಹೆಂಗಿರಬೇಕಪ್ಪ ಹಂಗಂದ್ರೆ ಇವತ್ತು 9 ಸರಿ ಗೆದ್ದರೂ ಕೂಡ ರೋಡ್ ಸರಿ ಇಲ್ಲ, ಇವತ್ತು ಆಸ್ಪತ್ರೆ ಸರಿ ಇಲ್ಲ, ಕುಡಿಯೋಕೆ ನೀರು ಸರಿ ಇಲ್ಲ, ಕರೆಂಟ್ ಸರಿ ಇಲ್ಲ. ಇವರು ಅಯ್ಯಪ್ಪ ಶಿವ ಶಿವ, ಇವರು ಬರೀ ಹಿಂದೂ ಧರ್ಮ ಹಿಂದೂ ಧರ್ಮ ಅನ್ಕೊಂಡು ಬರೀ ಸಾಬರನ್ನು ಬೈಕೊಂಡೆ ಟೈಮ್ ಪಾಸ್ ಮಾಡ್ಕೊಂಡು ಬರ್ತಾಯಿದ್ರು ಹೊರತು ಇವರು ಶುಗರ್ ಫ್ಯಾಕ್ಟ್ರಿಗಳು, ಇವರು ಸ್ಕೂಲ್ಗಳು, ಇವ್ರದ್ದೊಂಥರ ಬಿಸ್ನೆಸ್ಸು. ಒಟ್ಟು ಅಭಿವೃದ್ಧಿ ಅಂತೂ ಏನು ಕಾಣಂಗಿಲ್ಲ ನಾವು. ಇವರು ನೋಡಿ ಸತೀಶ್ ಜಾರಕಿಹೊಳಿ ಬೆಳಗಾಮಲ್ಲಿ, ಇವ್ರು ಬೆಳಗಾಮ ಏನೇನು ಇಲ್ಲಿ ಇವತ್ತು ಉತ್ತರ ಕರ್ನಾಟಕದಲ್ಲಿ ಕೆಲಸ ಮಾಡಿರೋದು ಅತಿ ಹೆಚ್ಚು ದೇವೇಗೌಡರು ಮತ್ತು ಕುಮಾರಸ್ವಾಮಿನೇ. ಕಡಿಮೆ ಅವಧಿಯಲ್ಲಿ ಅವರೇ ಕೆಲಸ ಮಾಡಿರೋದು, ಇವರೇನು ಮಾಡಿಲ್ಲ. ಉತ್ತರ ಕರ್ನಾಟಕದ ಕಡೆ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋಕ್ಕಾಗಲಿಲ್ಲ ರೀ. ಉತ್ತರ ಕರ್ನಾಟಕದ ಕಡೆ ಒಂದು ನೋಡಿ, ಇವ್ರು MB Patil ಎಷ್ಟು ಶುಗರ್ ಫ್ಯಾಕ್ಟ್ರಿ ಅದಾವೋ, ಎಷ್ಟು ಸ್ಕೂಲು ಕಾಲೇಜುಗಳು ಅದಾವೋ, ಪುಣ್ಯಾತ್ಮ ಅಷ್ಟೊಂದು ಮಾಡ್ಕೊಂಡು ಕೂತ್ಕೊಂಡವ್ರು. ಇವ್ರು ಬೊಮ್ಮಾಯಿಯವರು ಕುಟ್ಗೆ ಕುಟ್ಗೆಂದ 3 ವರ್ಷ ಕಾಲ ಕಳೆದು ಬಿಟ್ರತೆಗೆ. ಏನು ಅಭಿವೃದ್ಧಿನೇ ಮಾಡೋಕ್ಕಾಗಲಿಲ್ಲ. ಇವ್ರು ಇಷ್ಟೆಲ್ಲ ಸೇರ್ಕೊಂಡು ಎಂತೆಂಥ ರಾಜಕೀಯ ನಾಯಕರಿದ್ದಾರೆ ಉತ್ತರ ಕರ್ನಾಟಕದಲ್ಲಿ ಅಂದರೆ ನಿಜವಾಗ್ಲೂ ಇವರೆಲ್ಲ ಸೇರ್ಕೊಂಡು ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋಕ್ಕಾಗಲಿಲ್ಲ ಇವ್ರ ಕೈಲಿ.
ಈಗ ತಿರ್ಗಾ ಅದನ್ನು ಬೆಂಗಳೂರಿಗೆ ಇನ್ನೊಂದು ಮಾಡೋಕೆ ಹೊಂಟಿದ್ದಾರೆ. ಯಾಕೆ ಉತ್ತರ ಕರ್ನಾಟಕದ ಭಾಗದಲ್ಲಿ ಯಾರು ಬೆಳಿಬಾರ್ದ? ಉತ್ತರ ಕರ್ನಾಟಕದಲ್ಲಿ ಯಾವ ಜಿಲ್ಲೆನೂ ಬೆಳಿಬಾರ್ದ? ಇವರು ಪ್ರಹ್ಲಾದ್ ಜೋಶಿ ಅವರು, ಇವರು ಏನೇನಕ್ಕೂ ಪ್ರಯೋಜನ ಇಲ್ಲ. ಇವರು ಶಾಮನೂರು ಶಿವಶಂಕರ್ನವರು ಸುಮ್ಮನೆ ವಯಸ್ಸಾಯ್ತು ಅಷ್ಟು ಹೊರತು ಅಭಿವೃದ್ಧಿ ಗಿಭಿವೃದ್ಧಿ ಏನೂ ಕಾಣಂಗಿಲ್ಲ. ಇವರು ಎಲ್ಲ ಬರೀ ಆಸ್ಪತ್ರೆಗಳು, ಕಾಲೇಜುಗಳು, ಶಾಲಾ ಕಾಲೇಜುಗಳು, ಇವರು ಮಾತ್ರ ಇಂಪ್ರೂವ್ಮೆಂಟ್ ಆಯ್ತು ಹೊರತು ದಾವಣಗೆರೆ ಜಿಲ್ಲೆ ಏನು ಕೇಳೋಂಗೆ ಇಲ್ಲ. ಏನಕ್ಕೂ ಪ್ರಯೋಜನ ಇಲ್ಲ. ಇವರು ಪ್ರಹ್ಲಾದ್ ಜೋಶಿ ಅವರಂತೂ ಅದೇನಕ್ಕೆ ಮಂತ್ರಿ ಆಗಿದ್ದಾರೋ, ಏನಕ್ಕೆ ಇದಾಗ್ತಾರಂತೂ ಒಂದು ಗೊತ್ತಿಲ್ಲ. ಒಟ್ಟು ಉತ್ತರ ಕರ್ನಾಟಕ ಎಷ್ಟು ಇವತ್ತು ಕೆಲಸ ಹುಡ್ಕೊಂಡು ಒಂದು ಸಣ್ಣ ಗಾರೆ ಕೆಲಸಕ್ಕೂ ಕೂಡ ನಾವು ಇವತ್ತು ಬೆಂಗಳೂರಿಗೆ ಬರೋಂಥ ಪರಿಸ್ಥಿತಿ ಬಂದಿದೆ. ಒಂದು ಡ್ರೈವರ್ ಕೆಲಸಕ್ಕೂ ಬೆಂಗಳೂರು ಬಂದು ಜೀವನ ಮಾಡೋ ಪರಿಸ್ಥಿತಿ ಬಂದಿದೆ. ಇವರಂತೂ ಮರಿಕರಿಗೆ ಅಯ್ಯೋ ಶಿವ ಶಿವ, ಬರೀ ಮೋದಿ ಜಪ, ಮೂರು ಹೊತ್ತು ಮೋದಿ ಜಪ ಮಾಡ್ಕೊಂಡು ಕೂತ್ಕೊಂತಾರೆ ಇವರು. ಸಂತೋಷ್ ಲಾಡು ಇವರು ಅಷ್ಟೇ, ಕೆಲಸ ಇಲ್ಲ, ಮಾತು ಕಡೆ ಕೆಲಸ ಕಡಿಮೆ, ಮಾತು ಜಾಸ್ತಿ, ಬರೀ ಲಬ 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 ಅಂತ ಬೆಳಗ್ಗೆದ್ರೆ ಮೋದಿ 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 ಬಿಟ್ಟರೆ ಇವ್ರ ಬಾಯಲ್ಲಿ ಏನಿಲ್ಲ. ಬರೇ ಇವರು ಮರಿಕರಿಗೆ ಇವರು ಏನೇನಕ್ಕೂ ಪ್ರಯೋಜನ ಇಲ್ಲ, ಸುಮ್ಮನೆ ಅನ್ಫಿಟ್ ಇವರೆಲ್ಲ. ಏನು ಯಾಕೆ ಗೆದ್ದಿದಾರೋ ಜನ, ಅದು ಏನು ಓಟ್ ಹಾಕಿದಾರೋ ಅವ್ರಿಗೆ ಗೊತ್ತು, ಓಟ್ ಹಾಕಿರೋರ್ಗೆ ಗೊತ್ತು. ನಿಜವಾಗ್ಲೂ ಉತ್ತರ ಕರ್ನಾಟಕದ ಪರಿಸ್ಥಿತಿ ಹೆಂಗಂದ್ರೆ ಅದು ಹೇಳಂಗಿಲ್ಲ ಇವಾಗ. ಇವರೆಲ್ಲ ಶಾಲಾ ಕಾಲೇಜುಗಳು ಮಾಡ್ಕೊಂಡವ್ರೆ, ಶುಗರ್ ಫ್ಯಾಕ್ಟ್ರಿಗಳು ಮಾಡ್ಕೊಂಡವ್ರೆ. ಇವತ್ತು ಬಡವರು ನಾವು ಉತ್ತರ ಕರ್ನಾಟಕದವರು ಬೆಂಗಳೂರಿಗೆ ಬರ್ಬೇಕು ಕೆಲಸ ಮಾಡೋಕ್ಕೆ. ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ. ಕರ್ನಾಟಕದಲ್ಲಿ ಬೆಂಗಳೂರು ನಗರ ತುಂಬಿ ತುಳುಕ್ತೆ, ಅದರಲ್ಲಿ ಹೊರಡಕ್ಕೆ ಜಾಗ ಇಲ್ಲ, ಕೂತ್ಕೊಳ್ಳೋಕೆ ಜಾಗ ಇಲ್ಲ, ಅಂಥ ಪರಿಸ್ಥಿತಿ ಆಗಿದೆ ಇವತ್ತು ಬೆಂಗಳೂರಿಗೆ. ಕಾರಣ ಏನಪ್ಪ ಅಂದರೆ ಎಲ್ಲರೂ ಬಂದು ಬೆಂಗಳೂರಲ್ಲಿ ಮಲ್ಕೊಂತವ್ರೆ. ಎಲ್ಲರೂ ಗೆದ್ದು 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 ಬಂದು ಬೆಂಗಳೂರಿಗೆ ಸೈಟ್ ತಗೊಂಡು ಮನೆ ಕಟ್ಕೊಂಡು ಮಲ್ಕೊಂತವ್ರೆ. ಇನ್ನು ಗೆದ್ರಿನ್ನ ಇನ್ನು ತಿರ್ಗಿ 5 ವರ್ಷಕ್ಕೆ ಹೋಗೋದು ಅವರು, ತಿರ್ಗಾ ಇನ್ನು 5 ವರ್ಷಕ್ಕೆ ಹೋಗೋದು, ಅಲ್ಲಿ ಗಂಟ ಹೋಗೋದೇ ಇಲ್ಲ ಅವರು. ತಿರ್ಗಾ ನಾನು ಬಡವರ ಬಂಧು, ದೀನ ದಲಿತರ ನಾಯಕ, ಅದು ಇದು ಏನು ಸುಳ್ಳು ಭರವಸೆ ಕೊಟ್ಬಿಡ್ತಾರೆ, ಇವರು ಓಟ್ ಹಾಕ್ಬಿಡ್ತಾರೆ ಜನಗಳು. ಇಷ್ಟೇ. ತಿರ್ಗಾ ನಾಳೆ ಬೈಕೊಳ್ಳೋದು ಬೆಳಗ್ಗೆ ಎದ್ದು, ಅಯ್ಯೋ ನಮ್ಮ ಊರಾಗ ಏನಿಲ್ಲ, ರೋಡ್ ಇಲ್ರಿ, ಕರೆಂಟ್ ಇಲ್ರಿ, ಕುಡಿಯೋಕೆ ನೀರಿಲ್ರಿ, ಮುಖ ತೊಳ್ಕೊಳಕ್ಕೆ ನೀರಿಲ್ರಿ, ಬರೀ ಇದೆ ಹಿಂಗಾಗತ್ರಿ. ಏನು ಮಾಡಂಗಿಲ್ರಿ, ಬಾಯ್ ಬಡ್ಕೊಳ್ರಿ, ಅನುಭವಿಸ್ಕೊಳ್ರಿ. ನೀವು ಓಟ್ ಹಾಕ್ತಿರ್ರಿ, ಅವ್ರು ಬೆಂಗಳೂರಿಗೆ ಬಂದು ಮಕ್ಕಂತಾರ್ರಿ, ವೈಟ್ ಹೌಸ್ ಎಲ್ಲ ಸೈಟ್ ತಗೊಂಡ್ರಿ ಅಷ್ಟೇ ರೀ, ಏನು ಮಾಡೋಕ್ಕಾಗಂಗಿಲ್ಲ ರೀ, ಏನು ಮಾಡೋಕ್ಕಲ್ರಿ, ಅನುಭವಿಸ್ರಿ. ಇವತ್ತು ಪಾಪ ಎಲ್ಲ ಮನೆ ಮಠ ಎಲ್ಲ ಬಿಟ್ಟು ಇವತ್ತು ಬೆಂಗಳೂರಿಗೆ ಬರ್ಬೇಕು ರೀ, ಗಾರೆ ಕೆಲಸ ಮಾಡೋಕ್ಕೆ, ಡ್ರೈವರ್ ಕೆಲಸ ಮಾಡೋಕ್ಕೆ, ಮನೇಲಿ ಕಸ ಗುಡ್ಸೋಕ್ಕೆ, ಇಂಥಗಳು ಕೆಲಸಗಳಿಗೆಲ್ಲ ಇವತ್ತು ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಊರೂರು ಬಿಟ್ಬಿಟ್ಟು ಪಾಪ ಎಲ್ಲ ಇವತ್ತು ಬರ್ತಾರೆ. ಅಲ್ಲ ರೀ, ಒಂದು ಒಂದು ಜಿಲ್ಲೆನಾದರೂ ಅಭಿವೃದ್ಧಿ, ಎಷ್ಟು ಜಾಗ ಇದೆ ರೀ, ಕುಡಿಯೋಕ್ಕೆ ನೀರಿದೆ, ಕೃಷ್ಣ ನದಿ ಇದೆ, ತುಂಗಭದ್ರಾ ಡ್ಯಾಮ್ ನದಿ, ಆಲಮಟ್ಟಿ ಡ್ಯಾಮು, ಬೇಕಾದಷ್ಟು ನೀರುಗಳವೆ. ಬಿಸಿಲು ಅಂದ್ಬಿಟ್ಟು ನೀವೆಲ್ಲ ಬೆಂಗಳೂರಿಗೆ ಬಂದು ತುಂಬ್ಕೊಂಡು ಇಲ್ಲಿರೋ ಬೆಂಗಳೂರು ಸುತ್ತಮುತ್ತ ಇರೋ ಎಲ್ಲ ಜಮೀನುಗಳನ್ನೆಲ್ಲ ಅಕ್ವೈರ್ ಮಾಡ್ಕೊಂಡು ಅದನ್ನು BDA ಮಾಡಿ ಆ ರೈತರ ಜೀವನನೂ ಹಾಳು ಮಾಡಿ ಅವ್ರಿಗೂ ಇವತ್ತು ಬದುಕೋಕ್ಕೆ ವ್ಯವಸ್ಥೆ ಇಲ್ಲ. ಈ ರೀತಿ ಮಾಡಿ ಬರೇ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತಿರಲ್ಲ, ಬೇಕಾ ಬೇರೆ ಜಿಲ್ಲೆ ಬೆಳಿಬಾರ್ದ, ಬೇರೆ ಜಿಲ್ಲೆಯವರು ಉದ್ಧಾರ ಆಗಬಾರ್ದ? ಬೇರೆ ಜಿಲ್ಲೆಗಳು ಬೀದರ್ ಕಡೆ ಅಂತೂ ಯಾರೂ ಹೋಗಲ್ಲ, ಬೀದರ್ ಕಡೆ ಅಂತೂ ಮೂಸು ಕೂಡ ನೋಡ ಯಾರನ್ನು, ಆ ಕಡೆಗಂತೂ ಹೋಗೋದೇ ಇಲ್ಲ.
ಒಂದು ಒಂದು ತಿಂಗಳಿಗಾದ್ರೂ ಒಂದು ಸತಿ ಆ ಕಡೆಗೆ ಮುಖ್ಯಮಂತ್ರಿಗಳು ಸುದ್ದಿನೇ ತಲೆನೇ ಹಾಕಲ್ಲ ಆ ಕಡೆಗೆಲ್ಲ, ಯಾರೂ ಹೋಗಲ್ಲ ರೀ. ಹೆಂಗಾದ್ರೆ ಹೆಂಗ್ರಿ ಕರ್ನಾಟಕದ ಪರಿಸ್ಥಿತಿ? ಮುಂದಿನ ದಿವಸದಲ್ಲಿ ಯಾವನಾದರೂ ಅಭಿವೃದ್ಧಿ ಮಾಡೋಣ ಹುಟ್ಕೊಂತಾನ, ಉತ್ತರ ಕರ್ನಾಟಕ ಅಭಿವೃದ್ಧಿ ಮಾಡ. ನಿಜವಾಗ್ಲೂ ಇವತ್ತಿನ ಯುವ ನಾಯಕ ನಮ್ಮ ಶರಣಗೌಡ ಕಂದುಕೂರವ್ರು ಮಾತ್ರ ಅಭಿವೃದ್ಧಿ ಬಗ್ಗೆ ಭಯಂಕರ ಮಾತಾಡ್ತಾರೆ ಹೊರತು ಅವ್ರಿಗೇನಾರು ಸಪೋರ್ಟ್ ಮಾಡಿದರೆ, ಅವ್ರೇನಾರು ಮಿನಿಸ್ಟರ್ ಆದರೆ ನಿಜವಾಗ್ಲೂ ಯಾದಗಿರಿ ಜಿಲ್ಲೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸರ್ಕಾರಿ ಶಾಲೆಗಳು ಮತ್ತು ಆ ಕ್ಷೇತ್ರದ ಜನರು, ಯುವಕರು ಅಲ್ಲೇ ಕೆಲಸ ಮಾಡ್ತಾರೆ ಹೊರತು ಬೆಂಗಳೂರಿಗಂತೂ ಬರಲ್ಲ. ಆ ರೀತಿ ಅವ್ರು ಮಾಡ್ತಾರೆ. ಅವರ ಅಭಿವೃದ್ಧಿ ಯೋಚನೆಗಳು, ಅವರ ಯೋಚನೆಗಳು, ಅವರ ಯೋಜನೆಗಳು ಭಾಳ ಅದ್ಭುತವಾಗಿದೆ. ಇಂಥವ್ರನ್ನ ಬೆಳೆಯೋಕ್ಕೆ ಬಿಡಲ್ಲ. ಅವರ ಈ ಅಧಿವೇಶನದಲ್ಲಿ ಈ ಅಧ್ಯಕ್ಷರು ಮಾತಾಡೋಕ್ಕೆ ಬಿಡಲ್ಲ. ಆಯಿತು ಆಯಿತು, ಓಕೆ ಓಕೆ ಬಿಡಿ, ಇದು ಇದು ಕುದುರ್ಸಾರ ಅವ್ರನ್ನಲ್ಲಿ. ಸಮಸ್ಯೆ ಕೇಳೋಕೆ ಕುದುರ್ಸಿಲ್ಲ ಹಂಗಾರೆ. ಪಡ ಪಡ ಏನು ಏನು ಅರ್ಜೆಂಟಪ್ಪ, ಒಳ್ಳೆ ಆತುರಗಟ್ಟರ ಹತ್ರ ಆಡ್ತಾರೆ. ಪಟ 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 ಬೇಗ ಹೇಳ್ರಿ, ಬೇಗ ಹೇಳ್ರಿ, ಬೇಗ ಹೇಳ್ರಿ. ಎಲ್ಲಿಗ್ರಿ ಹೋಗ್ಬೇಕು ನೀವೆಲ್ಲ ಕಡ್ದು ಕಟ್ಟಕ್ಕೆ? ಪಟ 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 ಹೇಳ್ಬಿಟ್ಟು ಮುಗಿಸ್ಬಿಟ್ರೆ ಮುಗಿದೋಯ್ತೈತೆ ಅಧಿವೇಶನ. ಅಧಿವೇಶನದಿಂದ ಏನಾರು ಆಗಬೇಕು ಜನಗಳಿಗೆ? ಏನೂ ಇಲ್ಲ. ಬರೀ ನಿಮಗೆ ಆಗ್ತಾಯಿದೆ ಹೊರತು ಜನಗಳಿಗಂತೂ ಏನೂ ಪ್ರಯೋಜನ ಇಲ್ಲ. ನಾನು ಉತ್ತರ ಕರ್ನಾಟಕದಲ್ಲಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನಮ್ಮ ಊರಲ್ಲಿ ನಾವು ಬದುಕಬೇಕಪ್ಪ ಅಂದರೆ ನಮ್ಮ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕು. ಕೈಗಾರಿಕೆ ಫ್ಯಾಕ್ಟ್ರಿ ಮಾಡೋಕ್ಕೆ ಜಾಗ ಇದೆ, ಬೇಕಾದಷ್ಟು ಜಾಗಗಳಿದ್ದಾವೆ. ಅದೆಲ್ಲ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳು ಮಾಡ್ಬೋದು, ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡ್ಬೋದು, ಅಷ್ಟು ಜಾಗಗಳಿವೆ. ಆದರೂ ಕೂಡ ಇವತ್ತು ಜಾಗ ಇಲ್ಲದೇ ಇದ್ದರೂ ಕೂಡ ಆ ಜಾಗ ಹುಡುಕಿ ಬೆಂಗಳೂರು ಹತ್ರ ಇನ್ನೊಂದು ಏರ್ಪೋರ್ಟ್ ಮಾಡೋಕೆ ಹೋಗ್ತಾ ಇದಾರೆ ಅಂದರೆ ಉತ್ತರ ಕರ್ನಾಟಕದ MLAಗಳು ನೀವೇನು ಎಮ್ಮೆ ಮೇಯ್ಸಕ್ಕೆ ಹೋಗಿದ್ರೋ ಇಲ್ಲ ಕತ್ತೆ ಮೇಯ್ಸಕ್ಕೆ ಹೋಗಿದ್ರೋ ಇಲ್ಲ ಬರೇ ಓ ಓ ಓ ಅಂತ ಬಾಯ್ ಬಡ್ಕೊಂತಾರೆ TV ಮುಂದೆ. ಏನಕ್ಕೂ ಪ್ರಯೋಜನ ಏನೇನೂ ಮಾಡಿಲ್ಲ ನೀವೆಲ್ಲ. ಬರೀ ನಿಮಗೆ ಬೇಕಾದ ಕಡೆ ಆ ರೋಡ್ ಮಾಡಿಸ್ಕೊಂಡಿದ್ರಿ, ಅದು ಬಿಟ್ಟರೆ ಇನ್ನು ಹಳ್ಳಿ ಕಡೆ ಈಗಲೂ ಕೂಡ ಎಷ್ಟೋ ರೋಡ್ಗಳು ತಾರ್ಕೊಂಡಿಲ್ಲ. ನಮ್ಮೂರನ್ನೇ 47 ವರ್ಷ ಆಯ್ತು, ಇನ್ನೂ ಕೂಡ ನಮ್ಮೂರು ರಸ್ತೆ ತಾರ್ಕೊಂಡಿಲ್ಲ. ಇಂಥ ಎಮ್ಮೆಗೊಡ್ಡುಗಳನ್ನು ಉತ್ತರ ಕರ್ನಾಟಕದವ್ರು ಆಯ್ಕೆ ಮಾಡ್ಕೊತ ಇದ್ದೀರಾ, ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ. ಒಂದು ಸಣ್ಣ ಹೆರಿಗೆ ಆಸ್ಪತ್ರೆಗಳು ಕೂಡ ಸರಿಯಾಗಿಲ್ಲ ಇವತ್ತು. ಎಲ್ಲದಕ್ಕೂ ಬೆಂಗಳೂರಿಗೆ ಬರಬೇಕು, ಎಲ್ಲದಕ್ಕೂ ಬೆಂಗಳೂರಿಗೆ ಬರಬೇಕು. ಶುಗರ್ ಸಿಕ್ಕಾಪಟ್ಟೆ ಆದರೂ ಬೆಂಗಳೂರಿಗೆ ಬರಬೇಕು, ಕ್ಯಾನ್ಸರ್ ಆದರೂ ಬೆಂಗಳೂರಿಗೆ ಬರಬೇಕು, ಇನ್ನು ಡೆಲಿವರಿ ಏನಾದ್ರು ಭಯಂಕರ ಸೀರಿಯಸ್ ಆದರೆ ಅದಕ್ಕೂ ಬೆಂಗಳೂರಿಗೆ ಬರಬೇಕು. ಯಾಕ್ರಯ್ಯ ಗೆಲ್ತೀರ ನೀವೆಲ್ಲ? ಏನಕ್ರಯ್ಯ ಗೆಲ್ತೀರಾ? ಸುಮ್ಮನೆ ಮನೆ ಮನ್ಕೊಂಬಿಡ್ರೆ ಆಯ್ತಾಗೆ, ವೇಸ್ಟ್ ಅಲ್ರೇ ನೀವೆಲ್ಲ ಗೆದ್ದು. ಅಯ್ಯೋ ಶಿವ, ನಮಸ್ಕಾರ ಕಣ್ರಪ್ಪ ನಿಮಗೆಲ್ಲ.